ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ಈ ಸ್ವಾಮಿಗಳು 1987ರಲ್ಲಿ Karnataka ಕ್ಕೆ ಬಂದಿದ್ದಂತೆ. ಅಲ್ಲಿವರೆಗೂ ಲೋಕ ಸಂಚಾರದಲ್ಲಿದ್ದರು ಸ್ವಾಮಿಗಳು. ಇಲ್ಲಿಗೆ ಬಂದು ಕನ್ನಡ ಕಲ್ತಿದ್ದ ನಮ್ಮ ಸ್ವಾಮಿಗಳು. ಇವರು ಬರೋಬ್ಬರಿ 32 ಭಾಷೆ ಮಾತಾಡ್ತಾರೆ. ಆದರೆ ಇವಾಗ ಕನ್ನಡ ಮಾತ್ರ. ಯಾರೇ ಬಂದು ಯಾವುದೇ ಭಾಷೆ ಮಾತಾಡ್ಸಿದ್ರು ಕನ್ನಡ ಬಿಟ್ಟು ಬೇರೆ ಭಾಷೆ ಮಾತಾಡೋದಿಲ್ಲ. ಅಷ್ಟು ಅಭಿಮಾನ ನಮ್ಮ ಕನ್ನಡದ ಬಗ್ಗೆ ನಮ್ಮ ಸ್ವಾಮಿಗಳಿಗೆ. ಬೇಕಾದ್ರೆ ನೀವೇ ಕೇಳಿಸ್ಕೊಳ್ಳಿ ಇದನ್ನ.
ನಿಮಗೆ ಸಾಧಾರಣ ಎಷ್ಟು ಭಾಷೆಗಳು ಗೊತ್ತು?
ನನಗೊಂದು 32 ಭಾಷೆ ಬರುತ್ತೆ. Karnataka ದಲ್ಲಿದ್ದ ಮೇಲೆ ಬೇರೆ ಭಾಷೆ ಮಾತಾಡಬಾರ್ದು, ಕನ್ನಡವೇ ಮಾತಾಡಬೇಕು ಅನ್ನೋದು. ನಾನು ಯಾವುದೇ ಒಂದು ಪ್ರದೇಶಕ್ಕೆ ಹೋದರೂ ಆ ಪ್ರದೇಶಕ್ಕೆ ಅಷ್ಟೇ ಋಣಿ. ಇಲ್ಲಿ ನನಗೆ ಬರುವ ಯಾವ ಭಾಷೆಯೂ ನಾನು ಮಾತಾಡೋದಿಲ್ಲ, ಕನ್ನಡ ಮಾತ್ರ.
ಇವ್ರ ಕೈಲಿ ಒಂದು ಬೊಂಬೆ ಇದೆಯಲ್ಲ, ಇದೇನು ಸಾಧಾರಣ ಅಂದ್ಕೊಂಡ್ರ? ಅದು ಜೀವ ಇರೋ ಬೊಂಬೆ ರೀ. ಅದರಲ್ಲಿ ಸೀಮಂತಿನಿ ಆತ್ಮ ಇದೆ. ಈ ಸೀಮಂತಿನಿ ಯಾರು ಗೊತ್ತಾ? ನಮ್ಮ ಸ್ವಾಮಿಗಳ ಶಿಷ್ಯೆ. ಈ ಸೀಮಂತಿನಿ ನಮ್ಮ ಸ್ವಾಮಿಗಳು ಸಿಕ್ಕಿದ್ದು 1824ರಲ್ಲಿ.
ಸುಮಾರು 1824ನೇ ಇಸ್ವಿ ಕಾಲದಲ್ಲಿ ಆ ಮಕ್ಕಳನ್ನ ಎರಡನ್ನು ತಂದು ಸಾಕಿದೆ.
ಅವಾಗ ಈ ಸ್ವಾಮಿಗಳು ಕೋಲ್ಕತ್ತಾದಲ್ಲಿ ಇರ್ತಾರೆ.